ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ತಿಳಿಸ್ತಿದ್ದಾರೆ, ಈ ವಿಶೇಷತೆಗಳು ಪರಮಾತ್ಮನ ಕೊಡುಗೆಯಾಗಿದೆ. ಪರಮಾತ್ಮನ ಈ ಕೊಡುಗೆಯನ್ನು ವಿಶ್ವ ಸೇವೆಗೆ ಅರ್ಪಣೆ ಮಾಡಬೇಕು. ಒಂದು ವೇಳೆ ವಿಶೇಷತೆಗಳನ್ನು ನಕಾರಾತ್ಮಕ ರೂಪದಲ್ಲಿ ಉಪಯೋಗಿಸಿದರೆ ಅದು ಅಭಿಮಾನದ ರೂಪವಾಗಿ ಬಿಡುತ್ತದೆ. ಏಕೆಂದರೆ ಜ್ಞಾನ ಮಾರ್ಗದಲ್ಲಿ ಬಂದ ನಂತರ, ಬ್ರಾಹ್ಮಣ ಜೀವನದಲ್ಲಿ ಬಂದ ನಂತರ ತಂದೆಯಿಂದ ತುಂಬ ವಿಶೇಷತೆಗಳು ಪ್ರಾಪ್ತಿಯಾಗ್ಬಿಡುತ್ತೆ ತಮ್ಮ. ಏಕೆಂದರೆ ತಂದೆಗೆ ಮಕ್ಕಳಾಗುವುದರಿಂದ ವಿಶ್ ವಿಶೇಷತೆಗಳ ಖಜಾನೆಯ ಅಧಿಕಾರಿ ಆಗ್ಬಿಡ್ತೀವಿ ತಮ್ಮ. ಒಂದೆರಡು ವಿಶೇಷತೆಗಳಲ್ಲ, ಅನೇಕ ವಿಶೇಷತೆಗಳಿವೆ. ಈ ನೆನಪಾರ್ಥವಾಗಿ ನಿಮ್ಮ ವಿಶೇಷತೆಗಳ ವರ್ಣನೆಯನ್ನು ಹೀಗೆ ಮಾಡುತ್ತಾರೆ. ಹದಿನಾರು ಕಲಾ ಸಂಪೂರ್ಣ. ಕೇವಲ ಹದಿನಾರು ಮಾತ್ರವಲ್ಲ, ಹದಿನಾರು ಎಂದರೆ ಸಂಪೂರ್ಣ ಎಂದರ್ಥ. ಸರ್ವಗುಣ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ ಸ್ವರೂಪವು ತುಂಬ ವಿಸ್ತಾರವಿದೆ ತಮ್ಮ. ಹೇಳುವಾಗ ಸಂಪೂರ್ಣ ನಿರ್ವಿಕಾರಿ ಎಂದು ಹೇಳಿದರು ಸಹ ಆ ಸಂಪೂರ್ಣತೆಯಲ್ಲಿ ಸ್ವಲ್ಪ ವಿಸ್ತಾರವಿದೆ. ಹೇಗೆ ವಿಶೇಷತೆಗಳು ತಂದೆಯ ಮೂಲಕ ಪ್ರತಿ ಬ್ರಾಹ್ಮಣಿಗೆ ಆಸ್ತಿಯ ರೂಪದಲ್ಲಿ ಪ್ರಾಪ್ತಿಯಾಗಿ ಬಿಟ್ಟಿದೆ ತಮ್ಮ. ಆದರೆ ಆ ವಿಶೇಷತೆಗಳನ್ನು ಧಾರಣೆ ಮಾಡಬೇಕು, ನಂತರ ಸೇವೆಯಲ್ಲಿ ತೊಡಗಿಸಬೇಕು. ಈ ವಿಶೇಷತೆಗಳು ಪರಮಾತ್ಮನ ಕೊಡುಗೆಯಾಗಿವೆ. ನನ್ನ ವಿಶೇಷತೆಗಳಲ್ಲಿ ಪರಮಾತ್ಮನ ಕೊಡುಗೆ ಎಂದು ತಿಳಿದುಕೊಳ್ಳುವುದರಿಂದ ಆ ವಿಶೇಷತೆಯಲ್ಲಿ ಪರಮಾತ್ಮನ ಶಕ್ತಿಗಳು ತುಂಬಲ್ಪಡುತ್ತದೆ ತಮ್ಮ. ಒಂದು ವೇಳೆ ನನ್ನ ವಿಶೇಷತೆಗಳೆಂದು ಹೇಳಿದರೆ ಅಭಿಮಾನ ಹಾಗೂ ಅಪಮಾನ ಎರಡನ್ನೂ ಎದುರಿಸಬೇಕಾಗುತ್ತೆ. ಯಾವುದೇ ರೀತಿಯ ಅಭಿಮಾನವಾಗಿರಬಹುದು. ಒಂದು ವೇಳೆ ಜ್ಞಾನದ, ಯೋಗದ, ಸೇವೆಯ, ಬುದ್ಧಿಯ ಯಾವುದೇ ಗುಣದ ಈ ರೀತಿ ಯಾವುದೇ ಅಭಿಮಾನವಿದ್ದಾಗ ಅದರ ಚಿಹ್ನೆ ಅವರಿಗೆ ಅತಿ ಬೇಗ ಅಪಮಾನದ ಅನುಭವವಾಗಿ ಬಿಡುತ್ತೆ ತಮ್ಮ. ಹೀಗೆ ನೀವು ವಿಶೇಷ ಆತ್ಮಗಳಾಗಿದ್ದೀರಿ, ಅರ್ಥಾತ್ ಪರಮಾತ್ಮನ ಕೊಡುಗೆಗೆ ಅಧಿಕಾರಿಗಳಾಗಿದ್ದೀರಿ ತಮ್ಮ. ಅತಿಯಾದರೆ ಅಮೃತವು ವಿಷವಾಗಿ ಪರಿಮಣಿಸುತ್ತದೆ. ಹಾಗೆ ಅತಿಯಾದ ಪ್ರೀತಿ, ಅತಿಯಾದ ವಿಶ್ವಾಸ, ಅತಿಯಾದ ನಿರೀಕ್ಷೆ, ಅತಿಯಾದ ಆತ್ಮವಿಶ್ವಾಸ ಇವೆಲ್ಲವೂ ಒಂದು ರೀತಿಯಲ್ಲಿ ಹಾನಿಕಾರಕವೇ. ಅದಕ್ಕೆ ಜೀವನದಲ್ಲಿ ಎಲ್ಲವೂ ಮಿತಿಯಲ್ಲಿದ್ದರೆ ಒಳ್ಳೆಯದು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ವಿಶೇಷತೆಗಳು ಪರಮಾತ್ಮನ ಕೊಡುಗೆಯಾಗಿದೆ, ಇದನ್ನ ವಿಶ್ವ ಸೇವೆಯಲ್ಲಿ ಅರ್ಪಣೆ ಮಾಡಬೇಕು. ಇಂದು great great grand father Brahma ತಂದೆ ಮತ್ತು ಶಿವ ತಂದೆ ತನ್ನ ವಿಶ್ವದ ನಾಲ್ಕು ಕಡೆಯ ಶ್ರೇಷ್ಠ ಭಾಗ್ಯವಂತ ಬ್ರಾಹ್ಮಣ ಕುಲದವರಿಗೆ ಬಹಳ ಬಹಳ ಪದಮ ಪದಮ ಬಾರಿ ದಿವ್ಯ ಅಲೌಕಿಕ ಜನ್ಮದ ಶುಭಾಶಯವನ್ನ ನೀಡ್ತಿದ್ದಾರೆ. ಜೊತೆ ಜೊತೆಯಲ್ಲಿ ಅತಿ ಸ್ನೇಹದ ಹೃದಯಪೂರ್ವಕವಾದ ಪ್ರೀತಿಯ ಆತ್ಮಿಕ ಪುಷ್ಪಗಳೊಂದಿಗೆ ಜನ್ಮದಿನದ ಶುಭಾಶಯಗಳನ್ನ ನೀಡ್ತಿದ್ದಾರೆ. ಪ್ರತಿಯೊಂದು ಬ್ರಾಹ್ಮಣ ಆತ್ಮನ ವಿಶೇಷತೆಯನ್ನ ನೋಡಿ ನೋಡಿ ಹರ್ಷಿತರಾಗ್ತಾ ಇದ್ದಾರೆ. ವಾ ಮಕ್ಕಳೇ ವಾಹ್ ಎಂದು ಹೃದಯಪೂರ್ವಕವಾಗಿ ಹಾಡನ್ನ ಹಾಡ್ತಿದ್ದಾರೆ. ಇಂದಿನ ದಿನ ಅಮೃತ ವೇಳೆಯಿಂದ ಎಲ್ಲ ಮಕ್ಕಳ ಹೃದಯದಲ್ಲಿ ವಾಹ್ ತಂದೆಯ ಹಾಗೂ ನನ್ನ ಅಲೌಕಿಕ ಜನ್ಮದ ಖುಷಿಯ ಅಲೆಯು ಕಾಣುತ್ತಿತ್ತು. ತಂದೆಯು ಅಮೃತ ವೇಳೆಯಿಂದ ಅಭಿನಂದನೆಯ ಮಾಲೆಯನ್ನ ನೋಡಿ ನೋಡಿ ಖುಷಿಯಾಗುತ್ತಿದ್ದಾರೆ. ಈ ಜನ್ಮದಿನ ಇಡೀ ಕಲ್ಪದಲ್ಲಿ ಸಂಗಮ ಯುಗದಲ್ಲಿ ಮಾತ್ರ ಆಚರಿಸ್ತಾರೆ. ಸತ್ಯುಗದಲ್ಲಿ ಇಂತಹ ಅಲೌಕಿಕ ಜನ್ಮದಿನವನ್ನ ಆಚರಿಸೋದಿಲ್ಲ. ತಂದೆ ಹಾಗೂ ಮಕ್ಕಳ ಜನ್ಮವು ಒಂದೇ ದಿನದಲ್ಲಿ ಆಚರಿಸುವ ಇಂತಹ ವಿಚಿತ್ರ ಜನ್ಮದಿನ ಅಲ್ಲಿಯೂ ಸಹ ಇರುವುದಿಲ್ಲ. ಒಂದೇ ದಿನ ತಂದೆ ಹಾಗೂ ಮಕ್ಕಳ ಜನ್ಮದಿನ ಆಚರಿಸುವುದನ್ನ ಇದುವರೆಗೂ ಕೇಳಿದ್ದೀರಾ? ಆದರೆ ಇಂದಿನ ದಿನ ನೀವು ಮಕ್ಕಳ ಹಾಗೂ ಬಾಪ್ ದಾದಾರವರ ಜನ್ಮ ಒಂದೇ ದಿನದಂದು ಆಚರಿಸುತ್ತಿದ್ದೀರಿ. ವಾಹ್ ವಾಹನ ಹಾಡನ್ನ ಹಾಡುತ್ತಿದ್ದೀರಿ. ಇಂದು ಬಾಪ್ ದಾದಾ ಅಮೃತ ವೇಳೆಯಿಂದ ಒಂದು ಮಾಲೆಯನ್ನ ಮಾಡ್ತಿದ್ರು. ನೂರ ಎಂಟರ ಫೈನಲ್ ಮಾಲೆಯನ್ನ ಮಾಡುತ್ತಿರಲಿಲ್ಲ. ಯಾಕೆಂದ್ರೆ ನೀವು ನೀವು ಆ ಮಾಲೆಯಲ್ಲಿ ನಮ್ಮ ಹೆಸರಿರಬೇಕು ಎಂದು ಯೋಚಿಸಬಹುದು. ಆದಿ ಸ್ಥಾಪನೆಯ ಸಮಯದಿಂದ ಈಗ ವಿನಾಶದ ಸಮಯದ ಸಮೀಪದವರೆಗೆ ಯಾವ ಯಾವ ಮಕ್ಕಳು ಅಮರ ಭವದ ವರದಾನಿಯಾಗಿದ್ದಾರೆ ಎಂಬ ಮಾಲೆಯನ್ನ ಇಂದು ಮಾಡುತ್ತಿದ್ದರು. ಈ ರೀತಿ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಜೊತೆಯಲ್ಲಿ ಚರಿತ್ರೆಯನ್ನ ನೋಡುವ ಹಾಗೂ ಕೇಳುವಂತಹ ಶ್ರೇಷ್ಠ ಪಾತ್ರ ಡ್ರಾಮಾ ಅನುಸಾರವಾಗಿ ಈ ಆತ್ಮಗಳಿಗೆ ಮಾತ್ರ ಪ್ರಾಪ್ತಿಯಾಗಿದೆ. ಆದರೆ ಆ ಆತ್ಮಗಳು ಸಹ ಎಷ್ಟೊಂದು ಕಡಿಮೆ ಇದ್ದಾರೆ.
ತಮ್ಮ ಅಲ್ಪಕಾಲದ ಆಶ್ರಯದ ದಡವನ್ನು ಬಿಟ್ಟು ಒಬ್ಬ ತಂದೆಯನ್ನು ಆಶ್ರಯವನ್ನಾಗಿ ಮಾಡಿಕೊಳ್ಳುವಂತಹ ಯಥಾರ್ಥ ಪುರುಷಾರ್ಥಿ ಭವ. ಪುರುಷಾರ್ಥದ ಅರ್ಥ ಇದಲ್ಲ, ಒಂದು ಬಾರಿ ಮಾಡಿದ ತಪ್ಪನ್ನು ಪದೇ ಪದೇ ಮಾಡುತ್ತಿರುವುದು ಮತ್ತು ಪುರುಷಾರ್ಥವನ್ನು ತಮ್ಮ ಆಶ್ರಯವಾಗಿ ಮಾಡಿಕೊಳ್ಳುವುದು. ಯಥಾರ್ಥ ಪುರುಷಾರ್ಥಿ ಅರ್ಥಾತ್ ಪುರುಷ ಆಗಿ ರಥದ ಮೂಲಕ ಕಾರ್ಯ ಮಾಡುವಂತಹವನು ತಮ್ಮ. ಈಗ ಅಲ್ಪಕಾಲದ ಆಶ್ರಯದ ದಡವನ್ನು ಬಿಟ್ಟು ಬಿಡಿ. ಎಷ್ಟು ಮಕ್ಕಳು ತಂದೆಗೆ ಬದಲಾಗಿ ಹದ್ದಿನ ದಡಗಳನ್ನು ಆಶ್ರಯವನ್ನಾಗಿ ಮಾಡಿಕೊಂಡು ಬಿಡುತ್ತಾರೆ? ಇಲ್ಲ, ತಮ್ಮ ಸ್ವಭಾವ ಸಂಸ್ಕಾರಗಳನ್ನು, ಇಲ್ಲಿ ಪರಿಸ್ಥಿತಿಗಳನ್ನು, ಇದೆಲ್ಲ ಅಲ್ಪಕಾಲದ ಆಶ್ರಯ ತೋರಿಕೆಗಾಗಿ ಮಾತ್ರ ಮೋಸ ಮಾಡುವುದಾಗಿದೆ ತಮ್ಮ. ಒಬ್ಬ ತಂದೆ ಆಶ್ರಯವೇ ಛತ್ರಛಾಯೆಯಾಗಿದೆ ತಮ್ಮ. ತಮ್ಮ ಜ್ಞಾನಪೂರ್ಣ ಇವರೇ ಆಗಿದ್ದಾರೆ. ಯಾರು ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಸ್ವಯಂವನ್ನು ಸಮರ್ಥ ಮಾಡ್ಕೊಂಡ್ಬಿಡ್ತಾರೆ ತಮ್ಮ. ತಮ್ಮೆಲ್ಲರಿಗೂ ಈ ಅಣ್ಣ ತಮ್ಮರ ವಾರ್ತಾಲಾಪವಿಷ್ಟವಾದಲ್ಲಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಓಂ ಶಾಂತಿ.
ಅಣ್ಣ, ಬಾಬಾ ಹೇಳ್ತಾರೆ, ಮೊದಲನೆಯದಾಗಿ ಸ್ವಯಂನೊಂದಿಗೆ ಪ್ರತಿಜ್ಞೆ ಮಾಡಿ, ಎರಡನೆಯದಾಗಿ ತಂದೆಯನ್ನ ಪ್ರತ್ಯಕ್ಷ ಮಾಡುವ ಸಲುವಾಗಿ ಧ್ವಜಾರೋಹಣ ಮಾಡುವುದು. ಈ ಎರಡು ವಿಶೇಷ ಲಕ್ಷ್ಯ ಈ ದಿನದಂದು ಪ್ರತಿಯೊಬ್ಬರ ಮನಸ್ಸಿನಲ್ಲಿರುತ್ತೆ. ಹೀಗೆ ಬಾಪ್ ದಾದಾರವರು ತಾವೆಲ್ಲರೂ ಹಿಂದೆ ಮಾಡಿರುವ ಪ್ರತಿಜ್ಞೆಗಳ ಲೆಕ್ಕವನ್ನ ನೋಡಿದರು. ಪ್ರತಿ ವರ್ಷ ಪ್ರತಿಯೊಬ್ಬರು ವಿಧಿಪೂರ್ವಕ ಸಂಕಲ್ಪದಿಂದ ವಾಣಿಯಿಂದ ಪ್ರತಿಜ್ಞೆ ಮಾಡಿದ್ದಾರೆ. ಬಹಳ ಒಳ್ಳೆಯದೇ ಮಾಡಿದ್ದೀರಿ. ಆದರೆ ಈಗ ಈ ದಿನದ ನಂತರ ಅರ್ಥಾತ್ ಜನ್ಮದಿನದ ಆಚರಣೆ ಮಾಡಿದ ಮೇಲೆ ಈ ಒಂದು ಶಬ್ದಕ್ಕೆ ವಿಶೇಷ ಅಂಡರ್ಲೈನ್ ಮಾಡಿಕೊಳ್ಬೇಕು. ಆ ಶಬ್ದ ಹೊಸದೇನೂ ಅಲ್ಲ, ಸಾಮಾನ್ಯ ಶಬ್ದವಾಗಿದೆ. ಅದು ನಿರಂತರ ದೃಢತೆ. ಒಮ್ಮೊಮ್ಮೆ ದೃಢತೆ, ಒಮ್ಮೊಮ್ಮೆ ಹುಡುಗಾಟಿಕೆ ಇರಬಾರ್ದು. ನಿರಂತರ ಪ್ರತಿ ಸಂಕಲ್ಪ, ಮಾತು, ಕರ್ಮದ ಮೂಲಕ ಸ್ವಯಂ ಸೇವೆಯಲ್ಲಿ ಹಾಗೂ ಸಂಬಂಧದಲ್ಲಿ ನೂರರಷ್ಟು ಸಫಲತೆಯೇ ನಿರಂತರ ದೃಢತೆಯ ಚಿಹ್ನೆಯಾಗಿದೆ. ಎಲ್ಲಿಯವರೆಗೆ ಎಲ್ಲ ಬ್ರಾಹ್ಮಣರಲ್ಲಿ ಸದಾ ಸಫಲತೆಯು ಕಡಿಮೆ ಇರುತ್ತೆ ಎಂದರೆ ನಾಟಕದ ಅನುಸಾರ ದೃಢವಾಗಿ ಪ್ರತ್ಯಕ್ಷತೆಯಾಗುತ್ತೆ. ಸಫಲತೆಯು ಪ್ರತ್ಯಕ್ಷತೆಯ ಆಧಾರವಾಗಿದೆ. ಆದ್ದರಿಂದ ಪ್ರತಿ ಮಾತು ಹಾಗೂ ಸಂಕಲ್ಪ ಸಫಲತಾ ಪೂರ್ವಕವಾಗಿರಲಿ. ಇದನ್ನ ಈ ಸಮಯದಲ್ಲಿ ನೆನಪಾರ್ಥವಾಗಿ ಗುರುಗಳೆಂದು ಹೇಳಿಕೊಳ್ಳುವಂತಹವರ ಸತ್ವಚನ ಮಹಾರಾಜ್ ಎಂದು ಹೇಳಲಾಗುತ್ತೆ. ಒಂದು ವೇಳೆ ಅವರು ಸುಳ್ಳನ್ನ ಸಹ ಹೇಳುತ್ತಾರೆ, ಆದರೆ ಭಕ್ತರು ಸತ್ಯ ವಚನ ಎಂದು ಹೇಳ್ತಾರೆ. ಇದು ನಿಮ್ಮ ವಚನದ ಗಾಯನವಾಗಿದೆ. ಮಹಾರಾಜ ಮಹಾನಂತೂ ನೀವೇ ಆಗುತ್ತೀರಲ್ಲವೇ? ಆದ್ದರಿಂದ ಸತ್ಯವಚನ ಮಹಾರಾಜ ಎಂದು ಅರ್ಥಾತ್ ಮಹಾನ್ ಆತ್ಮಗಳೆಂದೇ ಹೇಳುತ್ತಾರೆ. ಆದರೆ ಎಂದಿಗೂ ಸಹ ಈ ರೀತಿ ಯೋಚಿಸಬಾರದು. ನನ್ನ ಭಾವ ಆ ರೀತಿ ಇರಲಿಲ್ಲ, ಆದರೆ ಹೇಳಿಬಿಟ್ಟೆ, ಮಾತು ಬಂದು ಬಿಟ್ಟಿತು. ಭಾವ ಭಾವನೆ ಇಲ್ಲದೆ ಎಂದಿಗೂ ಮಾತು ಹೊರಬರುವುದಿಲ್ಲ. ಈ ರೀತಿ ಇದು ತಮ್ಮನ್ನ ತಪ್ಪಿಸಿಕೊಳ್ಳುವ ಮಾತಾಗಿದೆ. ಒಮ್ಮೊಮ್ಮೆ ಮಾತು ಬಂದು ಬಿಡುತ್ತದೆ ಹೇಳುತ್ತೀರಿ. ಏಕೆ ಬಂದಿತು? ಏಕೆಂದ್ರೆ ನಿಯಂತ್ರಣ ಶಕ್ತಿ ಇಲ್ಲ. ತಮಗೆ ತಿಳಿದಂತೆ ಮಾತು ಬಂದು ಬಿಡುತ್ತಿದೆಯೇ ಅಂದಾಗ ನೀವು ರಾಜರಲ್ಲವೇನು? ಕೆಲವು ಕರ್ಮೇಂದ್ರಿಯಗಳಿಗೆ ವಶರಾಗಿರುವ ಕಾರಣ ಮಾತು ಬಂದು ಬಿಟ್ಟಿತು, ಆಗಿ ಹೋಯಿತು ಎಂದು ಹೇಳುತ್ತೀರಿ.